ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಹುಬ್ಬಳ್ಳಿ ನಗರದಲ್ಲಿ ಗೋಕುಲ ರೋಡ್ ಅಕ್ಷಯ ಪಕ್ಕ ಪ್ರಿಯದರ್ಶಿನಿ ಕಾಲೋನಿಯಲ್ಲಿರುವ ವಿಶಿಷ್ಟ ಪೂರ್ವ ಪ್ರಾಥಮಿಕ ಶಾಲಾ ಅಧ್ಯಕ್ಷರಾದ ಶಿಲ್ಪಾ ಎಸ್ ಅವರ ಆಶಾ ಗೋಪುರದ ಕನಸು. ಇದು ಒಂದು ಸಂಸ್ಕೃತಿ ಮತ್ತು ಮೌಲ್ಯಗಳ ಚಿಲುಮೆ. ಹುಬ್ಬಳ್ಳಿ ನಗರದಲ್ಲಿ ಗೋಕುಲ ರೋಡ್ ಅಕ್ಷಯ ಪಕ್ಕ ಪ್ರಿಯದರ್ಶಿನಿ ಕಾಲೋನಿಯಲ್ಲಿರುವ ವಿಶಿಷ್ಟ ಪೂರ್ವ ಪ್ರಾಥಮಿಕ ಶಾಲೆ ಅಧ್ಯಕ್ಷರಾದ ಶಿಲ್ಪಾ ಎಸ್ ರವರ ಆಶಾ ಗೋಪುರದ ಕನಸು. ಇದು ಒಂದು ಸಂಸ್ಕೃತಿ ಮತ್ತು ಮೌಲ್ಯಗಳ ಚಿಲುಮೆ. ನಮ್ಮ ಭವ್ಯ ಪ್ರಾರ್ಥನಾ ಸಭೆ. ಶಿಕ್ಷಣವು ಕೇವಲ ಅಕ್ಷರ ಜ್ಞಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅದು ಮೌಲ್ಯಾಧಾರಿತ ಬದುಕಿನ ಅಡಿಪಾಯ ಎಂಬುದು ನಮ್ಮ ವಿಶಿಷ್ಟ ಪೂರ್ವ ಪ್ರಾಥಮಿಕ ಶಾಲೆ ಶಾಲೆಯ ದೃಢ ನಂಬಿಕೆ. ಹಾಗಾಗಿ ನಮ್ಮ ದೈನಂದಿನ ಚಟುವಟಿಕೆಗಳು ಪ್ರಾತಃ ಕಾಲದ ಭವ್ಯ ಪ್ರಾರ್ಥನಾ ಸಭೆಯೊಂದಿಗೆ ಪ್ರಾರಂಭವಾಗುತ್ತವೆ. ಆಧ್ಯಾತ್ಮಿಕ ಮತ್ತು ಭೌತಿಕ ಆರಂಭ. ಬೆಳಿಗ್ಗೆ ಶಾಲೆಗೆ ಆಗಮಿಸಿದ ತಕ್ಷಣ ಮಕ್ಕಳು ಮತ್ತು ಶಿಕ್ಷಕರು ಸೇರಿ ನಮ್ಮ ಶಾಲಾ ಪ್ರಾರ್ಥನೆಯಾದ ಕಲಿಸು ಗುರುವೇ ಕಲಿಸು ಎಂಬ ಪ್ರಾರ್ಥನಾ ಗೀತೆಯೊಂದಿಗೆ ದಿನವನ್ನು ಪ್ರಾರಂಭಿಸುತ್ತಾರೆ. ಇದು ಜ್ಞಾನದ ದೇವರನ್ನು ಸ್ಮರಿಸಿ ಕಲಿಕೆಗೆ ಮನಸ್ಸನ್ನು ಸಿದ್ಧಪಡಿಸುವ ಭಾವಪೂರ್ಣ ಕ್ಷಣವಾಗಿದೆ. ಇದರ ನಂತರ ನಮ್ಮ ಪುಟ್ಟ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಶ್ರೀಮಂತಿಕೆಯನ್ನು ಪರಿಚಯಿಸಲು ಮಹಾಭಾರತದ ಶ್ಲೋಕಗಳ ಸರಳ ವಾಚನ, ಬಸವಣ್ಣನವರಂತಹ ಶ್ರೇಷ್ಠ ವಚನಕಾರರ ವಚನಗಳ ನಿತ್ಯ ಪಠಣ, ಸಂಸ್ಕೃತ ಮಂತ್ರಗಳ ಉಚ್ಚಾರಣೆಯೊಂದಿಗೆ ಆಧ್ಯಾತ್ಮಿಕ ವಾತಾವರಣ ನಿರ್ಮಿಸಲಾಗುತ್ತದೆ. ಪರಿಣಾಮ, ಈ ಪದ್ಧತಿಯು ಕೇವಲ ಒಂದು ಧಾರ್ಮಿಕ ಕ್ರಿಯೆಯಲ್ಲ, ಇದು ಮಕ್ಕಳಲ್ಲಿ ಏಕಾಗ್ರತೆ, ಗೌರವ ಮತ್ತು ಶಿಸ್ತನ್ನು ತುಂಬುತ್ತದೆ. ಮಂತ್ರಗಳು ಮತ್ತು ಶ್ಲೋಕಗಳ ಪಠಣವು ಅವರ ಭಾಷಾ ಅಭಿವೃದ್ಧಿ ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸಿದರೆ, ವಚನಗಳ ಸಾರವು ಅವರಿಗೆ ನೈತಿಕ ಮೌಲ್ಯಗಳನ್ನು ಮತ್ತು ಉತ್ತಮ ಸಂಸ್ಕಾರವನ್ನು ಕಲಿಸುತ್ತದೆ. ಈ ಮೂಲಕ ನಮ್ಮ ಶಾಲೆಯು ಮಕ್ಕಳನ್ನು ಜ್ಞಾನವಂತರಾಗಿ, ಜವಾಬ್ದಾರಿಯುತ ನಾಗರಿಕರನ್ನಾಗಿ ರೂಪಿಸುವ ಗುರಿ ಹೊಂದಿದೆ. ಪೋಷಕರ ಸಕ್ರಿಯ ಪಾಲ್ಗೊಳ್ಳುವಿಕೆ ಮತ್ತು ಕೇವಲ ಮಕ್ಕಳಿಗಾಗಿ ಮಾತ್ರವಲ್ಲದೆ ಪೋಷಕರಿಗೂ, ವಿಶೇಷವಾಗಿ ತಾಯಂದರಿಗೆ ಮಕ್ಕಳ ಜೊತೆಯಲ್ಲಿ ಸ್ಪರ್ಧೆಗಳನ್ನು ನಡೆಸುವುದು ತುಂಬಾ ಒಳ್ಳೆಯದು. ಸಂಪೂರ್ಣ ಚಟುವಟಿಕೆ ಆಧಾರಿತ ಬೋಧನೆ. ಎಲ್ಲ ಬೋಧನೆಗಳು ಕೇವಲ ಪಾಠಕ್ಕಿಂತ ಹೆಚ್ಚಾಗಿ ಚಟುವಟಿಕೆಗಳ ಮೂಲಕ ನಡೆಯುವುದರಿಂದ ಮಕ್ಕಳಿಗೆ ಕಲಿಯುವಿಕೆ ಹೆಚ್ಚು ಆಸಕ್ತಿದಾಯಕ ಮತ್ತು ಪರಿಣಾಮಕಾರಿಯಾಗಿದೆ. ಪ್ರತಿ ಶುಕ್ರವಾರ ಪ್ರತಿ ವಾರವೂ ಎಂಬ ವಿಶೇಷ ಕಾರ್ಯಕ್ರಮವನ್ನು ಹೊಂದಿರುವುದು, ಇದು ವಾರಾಂತ್ಯದ ಮೊದಲು ಮಕ್ಕಳಿಗೆ ಮನೋರಂಜನೆ ಮತ್ತು ಹರ್ಷೋಲ್ಲಾಸವನ್ನು ನೀಡುತ್ತದೆ.
ನೃತ್ಯ ತರಗತಿ ನಿಯಮಿತವಾಗಿ ನೃತ್ಯ ತರಗತಿಗಳನ್ನು ಒದಗಿಸುವುದು ಮಕ್ಕಳ ದೈಹಿಕ ಮತ್ತು ಸೃಜನಾತ್ಮಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಪೋಷಕರೊಂದಿಗೆ ಸಕ್ರಿಯ ಸಂವಹನ, ಪ್ರತಿ ಚಟುವಟಿಕೆಯ ಫೋಟೋಗಳು, ವಿವರಗಳನ್ನು ತಕ್ಷಣವೇ ವೈಯಕ್ತಿಕ ಮತ್ತು ಗುಂಪು ವಾಟ್ಸಪ್ ಮೂಲಕ ಪೋಷಕರಿಗೆ ಕಳಿಸುವುದು ಪೋಷಕರು ತಮ್ಮ ಮಗುವಿನ ಕಲಿಕೆ ಮತ್ತು ಪ್ರಗತಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಅವಕಾಶ ನೀಡುತ್ತದೆ. ವೈಯಕ್ತಿಕ ಕಾಳಜಿ, ಪ್ರತಿಯೊಬ್ಬ ಮಕ್ಕಳ ಬಗ್ಗೆಯೂ ವೈಯಕ್ತಿಕ ಕಾಳಜಿ ವಹಿಸುವುದು ಇದು ಪ್ರತಿ ಮಗುವಿನ ಅಗತ್ಯಗಳಿಗೆ ಅನುಗುಣವಾಗಿ ಬೆಂಬಲ ನೀಡಲು ಸಹಾಯಕವಾಗಿದೆ. ಸಾಂಸ್ಕೃತಿಕ ಮತ್ತು ನೈತಿಕ ಶಿಕ್ಷಣ, ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳ ಬಗ್ಗೆ ಮತ್ತು ಶ್ಲೋಕಗಳ ಬಗ್ಗೆ ವಿವರಣೆ ನೀಡುವುದು ಇದು ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ, ನೈತಿಕ ಮೌಲ್ಯಗಳು ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತದೆ. ಇದು ಶಾಲೆ ಮತ್ತು ಮನೆಯ ನಡುವೆ ಬಲವಾದ ಸಂಪರ್ಕವನ್ನು ಸೃಷ್ಟಿಸುತ್ತದೆ. ಇದು ಪೋಷಕರು ತಮ್ಮ ಮಕ್ಕಳ ಕಲಿಕಾ ಪ್ರಕ್ರಿಯೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸಲು ಮತ್ತು ಭಾಗವಹಿಸಲು ಪ್ರೋತ್ಸಾಹಿಸುತ್ತದೆ. ಮಕ್ಕಳು ಮತ್ತು ಪೋಷಕರ ನಡುವಿನ ಬಾಂಧವ್ಯ ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ಶಿಲ್ಪಾ ಎಸ್ ಹೇಳಿಕೊಂಡಿದ್ದಾರೆ. ಶಿಲ್ಪಾ ಎಸ್ ಅವರ ಹವ್ಯಾಸ ಪುಸ್ತಕ ಓದುವುದು, ಹಾಡುವುದು, ನೃತ್ಯ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಕಿರುಚಿತ್ರ ಹಾಗೂ ಟ್ರಸ್ಟ್ ವತಿಯಿಂದ ಸನ್ಮಾನ ಸಮಾರಂಭಗಳು. ಇವರಿಗೆ ಪ್ರಶಸ್ತಿಗಳು ಯುವಚೇತನ ಕವಿ ವಿಭೂಷಣ ರಾಷ್ಟ್ರ ಪ್ರಶಸ್ತಿ, ಚಾಲುಕ್ಯ ವಿಕ್ರಮಾದಿತ್ಯ, ಹೆಮ್ಮೆಯ ಕನ್ನಡ ರಾಜ್ಯ ಪ್ರಶಸ್ತಿ, ಇನ್ನೂ ಅನೇಕ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ ಎಂದು ವಿಶ್ವನಾಥ ಸಾಹುಕಾರ ತಿಳಿಸಿದರು. Rangabhoomi news, ಹುಬ್ಬಳ್ಳಿ. ಸಂಪಾದಕರು ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ನಾಲ್ಕು ಒಂದು ಒಂಬತ್ತು ಒಂಬತ್ತು ಒಂಬತ್ತು.
ನಾ ಎಲ್ಲರೂ ಬಾರಿಸು ಅಂತೀನಿ, ನೀವು ಕನ್ನಡ ಡಿಮ್ ಡಿಮವ ಅನ್ಬೇಕಾಯ್ತಾ? ಬಾರಿಸು ಕನ್ನಡ ಡಿಮ್.
ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ.
ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ. ಬಾಗೋದು ನನ್ನ ನಾನೇನು ಒಳ್ಳೇನು ಗೊತ್ತಿಲ್ಲ ಏನೆಗೆ ಕೊರಿಲ್ಲ ಎನೆಬಾಲೆ, ಗೊತ್ತಿಲ್ಲ ಏನೆಗೆ ಕೊರಿಲ್ಲ ಎನೆಬಾಲೆ, ತೋರಿಸು ಬಾರೆಂತವನು. ನಾನು ಬೇತಾಳ, ಮಾತಾಡೋ ಶವ. ನೀನ್ಯಾರು, ಇಲ್ಲಿಯಾಕ್ ಬಂದ್ಯಾ?
ನಾನು ರಾಜಾ ವಿಕ್ರಮ. ಒಬ್ಬ ಮಂತ್ರವಾದಿ ಕಳಿಸಿದ್ದಾರೆ ನಿಮ್ ಕರ್ಕೊಂಡ್ ಬಾ ಅಂತ.
ಆಯಿತು, ಸರಿ, ಕರ್ಕೊಂಡು ಹೋಗೋಣ. ಒಂದು ಕತೆ ಹೇಳ್ತೀನಿ, ಮಾತಾಡಿದ್ರೆ ಹೋಯ್. ಹ ಹ ಹ ಹ ಹ ಹ ಹ ಹ.
ಸರಿ, ನಾನು ಮಾತಾಡಲ್ಲ.
ನಾವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸಫಲ ಆಗ್ಬೇಕಂದ್ರೆ, ಅದರಲ್ಲಿ ಯಶಸ್ಸು ಸಿಗ್ಬೇಕಂತಂದ್ರೆ ಪೂರ್ಣ ಶ್ರದ್ಧೆ ಇರುವವರೆಗೂ ನಮ್ಗೆ ಅದು ಸಿಗಲ್ಲ. ಧನ್ಯವಾದಗಳು.
ಒಂದೇ ದಂತ. I am the best. ಏನಕ್ಕೆ ಗೊತ್ತಾ ನನ್ನ ಬಿಗ್ಗೆಸ್ಟ್? ಯಾಕಂದ್ರೆ ನಾನು
यहाँ पे क्या कर रही है?
French fries, French fries, French fries.
Recycle. Reduce, reuse, recycle. I'll reduce, reuse, recycle.
ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್. ನಮಸ್ಕಾರ.